ಬ್ರದರ್ ಏನಾಗುತ್ತೆ ಅಂದ್ರೆ ಇದು ಟ್ರಾನ್ಸಾಕ್ಷನ್ ಕೋಟಿ ಟ್ರಾನ್ಸಾಕ್ಷನ್ ಜಾಸ್ತಿ ಆಗ್ಬಿಟ್ಟೈತೆ ದಯವಿಟ್ಟು ಟೀ-ಶರ್ಟ್ ನನ್ಗೆ ನೀವೇ ಕಳಿಸ್ಕೋಟ್ ಬಿಡ್ರೆ. ಹಾ ನಾನು ಅಲ್ಲಲ್ಲಾ ಯಾಕೆ ನಿ님 ನಿಮಗೆ ಅಲ್ಲಲ್ಲಾ ಕ್ಲಿಯರ್ ಮಾಡ್ತೀನಿ ಬಸ್. ಹೌದಾ ನಾಳೆ ನಾಳೆ ಕೊಡಿ ಅಂತ ಬಿಡಿ ಬ್ರದರ್ ಅದೇ ಸ್ಟೇಷನ್ ಅಲ್ಲೇ ಕಂಪ್ಲೇಂಟ್ ಕೊಡ್ತೀನಿ. ಅಲ್ಲೇ ತಂದ ಕೊಡಿ ಇಲ್ಲಿ ನಮಗೆ ಬೇಡ. ಹಾ ನೀವ್ ಒಂದ್ರಲ್ಲ ದುಡ್ನ್ನು ಹಾಕ್ಲಿ ಅವ್ನು ಅಂತ. ಹಾ ಅದಕ್ಕೆ ರೂಪಾ ನೀمو ಇದಿರ ಅಂತ ಗೊತ್ತು ನಿಮ್ಮ ಅಡ್ಮಿನ್ ಕೊಡ್ತೀನಿ. ಹಾ ಕೊಡಿ. ನೀವು ಅಲ್ಲೇ ಕೇಳಿ ಎಲ್ಲಾರ್ನು ಯಾರ ಎಷ್ಟೊತ್ ದುಡ್ ಕೊಟ್ಟಿದೀರ ಅಂತ ಸ್ಕ್ರೀನ್ ಶಾಟ್ ಕಳ್ಸಿಲಿ ಅಲ್ಲೇ ಅಲ್ಲೇ ಇದೆ ಎಲ್ಲ ಬಂದಿದೆ ಹಾ ತರ್ಸ್ಕೊಂಡಿದ್ದೆ ಸ್ಕ್ರೀನ್ ಶಾಟ್ ಎಲ್ಲ ಬಂದಿದೆ ಆಲ್ಮೋಸ್ಟ್ ಆಲ್ ಜೊತೆಗೆ ಅದೇನ್ ಅಮೌಂಟ್ ಹಂಗೇನ್ ಕೊಡೋದ್ ಬೇಡ ಬರ್ತಾರೆ ಯಾಕೋತಾ ಸ್ಟೇಷನ್ ಅಲ್ಲೇ ಕೊಡ್ಬಿಡಿ ನಾಳೆ ಅಲ್ಲೇ ಸ್ಟೇಷನಲ್ಲೇ ಕೊಡಿ ಅಂತ ಆಯ್ತಾ ಅಲ್ಲೇ ಅಲ್ಲೇ ರಿಟರ್ನ್ ಮಾಡಿ ಅದಕ್ಕೆ ನೀವು ಒಂದಲ್ಲ ಕೋಟಿ ಗೆಟ್ಲೇ ಕಲೆಕ್ಟ್ ಆಗಿರೋ ಅಂತ ಹಾ ಅದಕ್ಕೆ ನಿಮಗೆ ಒಂದು ಸ್ವಲ್ಪ ಲೆಕ್ಕ ಸಿಗ್ಲಿ ಸರ್ ಎಷ್ಟ್ ಕೋಟಿ ಕಲೆಕ್ಟ್ ಆಗಿದೆಯೋ ಯಾಂತಾ ನಿಮ್ಗೂ ಗೊತ್ತಾಗಲಿ ಬಿಡವಾ ಅಲ್ವಾ ಕೋಟಿ ಗೆಟ್ಲೇ ಕಲೆಕ್ಷನ್ ಆಗಿದೆ ಅಂತಂದ್ರೆ ಆ ನಾಳೆ ಲೆಕ್ಕ ಕೊಟ್ಟರಾಯ್ತು ಬಿಡಿ ಹಂಗಲ್ಲ ನೀವು ಈಗ ಪಬ್ಲಿಕ್ ಸಿ ಲೆಕ್ಕ ಕೊಡೋಣ ಬಿಡಿ ಸರ್ ನನಗ್ ಯಾಕೆ ನೀವೇ ತರ ಸರ್ ಪಬ್ಲಿಕ್ ಆಗಿ ಹೇಳಿರೋದು ಅದೇ ಪಬ್ಲಿಕ್ ಆಗಿ ನಾನೇ ಹೇಳಿದ್ರೆ ಅದೇ ಪಬ್ಲಿಕ್ ಗೆ ಲೆಕ್ಕ ಕೊಡೋಣ ಅಂತ ನಾನು ಹೇಳ್ತಿರೋದು ಈಗ ಒಂದು ಒಂದು ನಿಮಿಷ ಒಂದ್ ನಿಮಿಷ ನಾನು ಗ್ರೂಪ್ ಅಲ್ಲಿ ಯಾರು ಎಕ್ಸಿಟ್ ಆಗಿಲ್ಲ ಐತೆ ಎಕ್ಸಿಟ್ ಗ್ರೂಪ್ ಆಗಿದೆ ನಿನ್ನ ಅಡ್ಮಿನ್ ಮಾಡ್ತೀನಿ ಹಾ ನೀವ್ ಒಂದ್ ಮೆಸೇಜ್ ಹಾಕಿ ನೋಡಿ ಸರ್ ಇಲ್ಲಿ ಹೇಳ್ತೀನಿ ಕೇಳಿ ನನಗೆ ಆ ಗ್ರೂಪ್ ಒಳಗಡೆ ಬರೋ ಅವಶ್ಯಕತೆನೂ ಇಲ್ಲ ಮತ್ತೆ ವ್ಯಕ್ತಿ ಬಗ್ಗೆ ಹೆಂಗ್ ಸರ್ ಮಾತಾಡಿದ್ರಿ ನೀವು ಅದನ್ನೇ ಕೊಡಿ ಇವಾಗ ಹೆಂಗ್ ಯಾವ್ ಯಾವ ಲೆಕ್ಕಾಚಾರ ಇಟ್ಕೊಂಡ್ ಬ್ರದರ್ ಇವಾಗ ನೀವು ಅರ್ಜುನನ್ ಹೆಸರು ಹೇಳ್ಕೊಂಡು ಹಣ ಹಣ ಕಲೆಕ್ಟ್ ಮಾಡ್ತೀರಾ ಈಗ ಸರಿ ಆಯ್ತು ನಾನ್ ಯಾರು ಫೋರ್ಸ್ಫುಲ್ ಆಗಿ ನಾನ್ ದುಡ್ಡು ಕೊಡ್ರಪ್ಪ ಬೇಡ ಬ್ರತ ನಾನ್ ಈಗ್ಲೂ ಹೇಳ್ತಿದೀನಿ ನಿಮ್ ಹತ್ರ ನಾನ್ ಈಗ್ಲೂ ನಾನ್ ಎಷ್ಟು ಮೊನ್ನೆನು ಹಿಂಗ್ ಮಾತಾಡ್ತೀನಿ ಹಂಗೆ ಇವಾಗ್ಲೂ ಮಾತಾಡ್ತಿದೀನಿ ನಾನು ಹಂಗೆ ಸರ್ ಮಾತಾಡ್ತೀನಿ ಈಗ ನಾನ್ ಫೋರ್ಸ್ಫುಲ್ ಆಗಿ ಹಾಕಪ್ಪ ನಂಗೆ ದುಡ್ಡು ಬೇಕು ಏ ನಾನ್ ಸ್ಮಾರಕ ದುಡ್ಡು ಯಾರ್ ಕಾರಣ ಕೇಳಿದೀನಿ ಹೌದು ಹಂಡ್ರೆಡ್ ಪರ್ಸೆಂಟ್ ಕೇಳಿದಿರಲ್ಲ ಕೇಳಿರೋದ್ಕೇನೆ ಸ್ಕ್ರೀನ್ ಶಾಟ್ ಇದ್ದೀನಿ ಅದನ್ನ ನಿಮ್ ಸ್ಕ್ಯಾನರ್ ನೇ ಅರ್ಜುನ ಆನೆ ಪಡೆಗೆ ದುಡ್ಡು ಹಾಕಿ ಅಂತ ಹೇಳ್ಬಿಟ್ಟು ಕೇಳಿರೋದ್ಕೆ ಅಲ್ವಾ ನಾವ್ ಕೇಳ್ತಿರೋದು ನಾನ್ ಸ್ಕ್ರೀನ್ ಶಾಟ್ ನ ಗ್ರೂಪ್ ಅಲ್ಲಿ ಶೇರ್ ಮಾಡಿ ಅಂತ ಕೇಳಿರೋ ಉದ್ದೇಶ ಸರ್ ಸ್ಕ್ರೀನ್ ಜ್ರೇ ಸ್ಕ್ರೀನ್ ಶಾಟ್ ನ ಇವಾಗ ಯಾರೋ ಒಬ್ಬ ಈಗ ಸ್ಕ್ರೀನ್ ಶಾಟ್ ಹಾಕ್ತಾನೆ ಅಂತ ಎಲ್ಲರೂ ಸ್ಕ್ರೀನ್ ಶಾಟ್ ಹಾಕ್ತಾನೆ ಅಂತಾನೆ ಇದೆಯಾ 100% ನಾನು ಎಲ್ಲರಿಗೂ ಅದನ್ನ ಹೇಳಿರೋದು ಓಕೆ ಆಯ್ತು ಒಪ್ಪಿಕೊಳ್ಳುತ್ತೀನಿ ನೀವು ಹೇಳಿದಂಗೆ ಹೇಳ್ತೀನಿ ಬಟ್ ನಿಮಗೆ ಕಲೆಕ್ಟ್ ಕಲೆಕ್ಟ್ ಮಾಡೋಕೆ ಸರ್ ಒಂದು ನಿಮಿಷ ನವೀನ್ ಅವರೇ ಕಲೆಕ್ಟ್ ಮಾಡೋಕೆ ನಿಮಗೆ ಪರ್ಮಿಷನ್ ಕೊಟ್ಟರು ಯಾರು ಸರ್ ಪರ್ಮಿಷನ್ ಅಂತ ಲೇಕ ಪ್ರತಿಯೊಬ್ಬರು ನಾವು ಅಲ್ಲ ಸರ್ಕಾರ ಏನಾರ ನಿಮಗೆ ಹೇಳಿದ್ಯಾ ನವೀನ್ ಏನಂತ ಸರ್ ಕಲೆಕ್ಟ್ ಮಾಡಿ ನವೀನ್ ಒಂಚೂರು ಆನೆಗೆ ಕಟ್ಟೋದಿಕ್ಕೆ ಸರ್ಕಾರದಲ್ಲಿ ಹಣ ಇಲ್ಲ ಒಂಚೂರು ನಿಮ್ಗೆ ನಿಮ್ದು ಸ್ಕ್ಯಾನರ್ ಹಾಕ್ಬಿಟ್ಟು ಕಲೆಕ್ಟ್ ಮಾಡಿ ಅಂತ ಹೇಳಿದ್ಯಾ ಸರ್ಕಾರ ಏನೋ ನಿಮ್ಗೆ ಹೇಳಿದ್ಯಾ ನವೀನ್ ಅವ್ರೆ ತಾತ್ಕಾಲಿಕ ಈಗ ನಿರ್ಮಾಣ ಮಾಡದಕ್ಕೆ ಈಗ ನೀವು ಮಾಡಿದ್ರಲ್ಲ ಅದು ಇಲ್ಲಿಗಲ್ಲೇ ಒಂದು ಸಂಘನ ರಿಜಿಸ್ಟರ್ ಮಾಡಿ ಇಲ್ಲ ಇನ್ನೊಂದೇನು ಇನ್ನೊಂದೇನೋ ಒಂದು ರಿಜಿಸ್ಟರ್ ಮಾಡ್ಬಿಟ್ಟು ಅದಕ್ಕೆ ನೀವು ಆ ಖಾತೆಗೆ ಹಣ ಹಾಕ್ಸಿದ್ರೆ ನಾವ್ ಇದನ್ನ ಪ್ರಶ್ನೆ ಮಾಡ್ತಿರ್ಲಿಲ್ಲ ನವೀನ್ ಆಯ್ತಾ ಇವತ್ತು ನಿಮ್ಮ ನಿಮ್ಮ ವೈಯಕ್ತಿಕ ಖಾತೆಗೆ ಹಣ ಬಂದಿರೋದಕ್ಕೆ ತಾನೇ ನಾವು ಪ್ರಶ್ನೆ ಮಾಡ್ತಿರೋದು ಈಗ ಗ್ರೂಪ್ ಅಲ್ಲಿ ನಿಮ್ಮ ಸ್ಕ್ಯಾನರ್ ನ ಕಳಿಸಿ ಎಂತ ಮೆಸೇಜ್ ಆನೆ ಸಿಂಬಲ್ ಹಾಕ್ಬಿಟ್ಟು ಆನೆ ಸಿಂಬಲ್ ಹಾಕ್ಬಿಟ್ಟು ಅದ್ರ ಸ್ಕ್ಯಾನರ್ ಹಾಕ್ಬಿಟ್ಟು ನೀವೇ ಹಾಕಿದ್ರಲ್ರಿ ನಾನೇ ಕಾರಣ ನಾನ್ ಒಬ್ನೆ ಏನೇ ಆಗು ಹೋಗು ಏನಿದ್ರು ಜವಾಬ್ದಾರಿ ನಾನು ನನ್ನನ್ನು ಮೆಸೇಜ್ ಹಾಕಿದ್ರಿ ಖರ್ಚುಗಳಿಗೆ ಯಾರ್ ಬೇಕು ಲೆಕ್ಕ ಕೇಳಿನ ನಾ ಖರ್ಚು ಕೊಡ್ತೀನಿ ಆಯ್ತು ನೀವು ನೀವು ಕೊಡಿ ಅದು ನಿಮ್ಮ ನಿಮ್ ದೊಡ್ಡತನ ನೀವು ಕೊಡಿ ಆಯ್ತು ನೀವು ಮೊನ್ನೆನೂ ನನಗೊಂದು ಮಾತು ಹೇಳಿದ್ರಿ ದರ್ಶನ್ ಅವರು ಇದಕ್ಕೆ ಎಂಟ್ರಿನೇ ಇಲ್ಲ ದರ್ಶನ್ ಅವರು ಇಲ್ಲ ನಾನೇ ನಾನು ಅಂತ ಹೇಳಿ ಒಂದ್ ನಿಮಿಷ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ದರ್ಶನ್ ಅವ್ರದ್ದು ಯಾವ್ದೇ ತರದ ಪಾತ್ರ ಇಲ್ಲ ದರ್ಶನ್ ಅವ್ರ ಎಂಟ್ರಿನೇ ಇಲ್ಲ ಇದಕ್ಕೆ ನಾನೇ ಹೊಣೆ ದರ್ಶನ್ ಅವ್ರ ದುಡ್ಡೇ ಕೊಟ್ಟಿಲ್ಲ ಅಂತ ನನ್ ಕೈ ಹೇಳಿದ್ರೆ ಹೌದಲ್ವಾ ಸರ್ ನನ್ನ ಈಗಲೂ ರೆಕಾರ್ಡ್ ಇದೆ ಈಗ ಈಗಲೂ ತೆಗೆದು ಕೇಳಿಸಿಕೊಳ್ಳಿ ಯಾಕೆಂದ್ರೆ ನಾಳೆ ಈಗ್ಲೂ ನಾನು ನಾಳೆ ಯಾಕೆ ಅದನ್ನ ಪ್ರೆಸ್ ಮೀಟಿಂಗ್ ಕೂರ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಈಗ್ಲೂ ಮೂವತ್ತು ನಿಮಿಷ ನಾನು ಕೇಳಿಸ್ಕೊಂಡಿದ್ದೀನಿ ನಾನು ಗ್ರೂಪಲ್ಲಿ ಆಕ್ಚುಲಿ ಮಾಡಿದೆ ಸರ್ ಆಡಿಯೋನಾ ಅರ್ಜುನನ ಪಡಲೇ ಹಾಕಿದೆ ನಿಮ್ಮ ಗ್ರೂಪಲ್ಲಿ ಆಡಿಯೋನಾ ಹೀಗೆ ಇರುವ ಸೀಚುಯೇಷನ್ ಅಂತ ಆಯ್ತು ಹಾಕಿ ಈಗ ನೀವ್ ನೀವು ದರ್ಶನ್ ಮೇಲೆ ಎಫ್ಐಆರ್ ಆಗೋ ಆಯ್ತು ಸರಿ ಆಯ್ತು ಇವತ್ತು ದರ್ಶನ್ ದರ್ಶನ್ ಕಡೆ ಅವರು ನಾಗಣ್ಣ ಅನ್ನೋರು ದರ್ಶನ್ ಕಡೆ ಕೂತ್ಕೊಂಡು ಕ್ಲಾರಿಟಿ ಕೊಟ್ಟಿದ್ದಾರೆ ಈಗ ನಾನು ಕೊಟ್ಟಿದ್ದೀನಿ ಕ್ಲಾರಿಟಿ ಒಂದು ಸೆಕೆಂಡ್ ನಾನು ಕರೆದಿ ಕೊನೆಗೆ ನಾನು ನಾಗಣ್ಣನಗೂ ಟಚ್ ಇಲ್ಲ यार ನಾನು ನಾನು ಮಾಡಿ ಕಲ್ತಕ ತಕ ಬಂದಿದ್ರು ಹಾ ಅವ್ರು ನನ್ಗೆ ಹೇಳಿರೋದು ಮೂವತ್ ಸಾವಿರ ಆಯ್ತು ನನ್ಗೆ ಗೊತ್ತ ಸರ್ ಇಷ್ಟ ಅಲ್ವಾ ಅವ್ರು ಹೇಳಿದ್ದು ಮೂವತ್ ಸಾವಿರ ಈಗ ದರ್ಶನ್ ಅವ್ರು ಕೊಟ್ಟಿದ್ದಾರೆ ಅಂದ್ಮೇಲೆ ಮೇಲೆ ಯಾಕೆ ಹಣ ವಾಪಸ್ ಇಸ್ಕೊಂಡು ಹೋದ್ರಿ ನಾನ್ ಸರ್ ನಾನ್ ವಾಪಸ್ ಹೋಗಿದ್ದೆ ಯಾವಾಗ ಅಮೌಂಟ್ ಯಾವಾಗ ಬಂದಿದ್ದು ಈಗ ಸ್ಕ್ರೀನ್ ಶಾಟ್ ಇಡೀ ಸೋಶಿಯಲ್ ಮೀಡಿಯಾ ನ್ಯೂಸ್ ನ್ಯೂಸ್ ಹೌದು ಚಾನಲ್ ಕೈಯೂ ಇದೆ ಯಾವಾಗ ಬಂದಿದೆ ಅಂತ ಚೆಕ್ ಮಾಡಿ ಗ್ರೂಪ್ ಅಲ್ಲಿ ಅಕೌಂಟ್ ದರ್ಶನ್ ಅವ್ರಕೌಂಟ್ ಹಾಕ್ಸ್ಕಬೇಕಾನೆ ಸರ್ ಇದನ್ನ ಅವ್ರಿಗೂ ಕ್ಲಾರಿಟಿ ಕೊಡಿ ಸಂಪತ್ ಫೋನ್ ಮಾಡಿ ದುಡ್ಡು ಬಂದೈತೆ ಏನ್ ಮಾಡ್ಲಿ ಅಂತ ಹೇಳಿದ ನಾನು ನನಗೆ ಗೊತ್ತ ನನಗೆ ನಾಗನ ಗೊತ್ತಿಲ್ಲ ಸಂಪತ್ ಗೊತ್ತಿ ಏನ್ ಮೈತ್ರಿ ಇವತ್ತು ಅಲ್ಲ ಇವತ್ತು ನನಗೇನೋ ಒಂದು ಮೆಸೇಜ್ ಹಾಕಿದ್ರಲ್ಲ ನೆನ್ನೆ ಒಂದು ತಡಿ ತಡಿ ಅಂತ ಏನು ಅದು ಮೆಸೇಜ್ ಇನ್ ಅರ್ಥ ಏನು ನಾನು ನಿಮಗೆ ಏನು ಕಾಲ್ ಮಾಡಕ್ ಬರಲಿಲ್ಲ ಯಾಕೆ ಬರಲಿಲ್ಲ ಹೇಳಿ ಮಾಡಿದ್ರೆ ತಪ್ಪಾಗುತ್ತೆ ಮಾಡಬಾರ್ದು ನಾನು ಮೊನ್ನೆ ಇಂದ ನಾನು ನಿಮಗೆ ಒಂದು ಮೆಸೇಜ್ ಸಹ ಹಾಕಿಲ್ಲ ಹೌದಲ್ವಾ

ದಂತ ತೆಗೆದು ಪರ್ಮಿಷನ್ ಇದೀಕೆ ಆ ಕ್ಲಾರಿಟಿ ಕೊಟ್ಟಿದಾರಲ್ಲ ಸರ್ ನಾಗನೇ ನೀವು ನಾಗನ ಆ ವಿಷಯ ಹೇಳಿದ್ರು ಅಂತ ನೀವು ಹೇಳ್ತಿದ್ದೀರಾ ಈ ವಿಷಯ ಕರೆಕ್ಟ್ ಅಲ್ವಾ ನಾಗಣ್ಣನ ಅವ್ರು ಹೇಳಿದ್ದು ನೀವ್ ಹೇಳಿದ್ದು ಎರಡನ್ನೂ ಹೋಗಿ ನಾಳೆ ನನ್ನ ಪ್ರೆಸ್ ಮುಂದೆ ಕೊಡೋದು ಯಾಕೆ ಅಂದ್ರೆ ಈ ಎ ಸಿ ಎಫ್ ಅವರು ಪರ್ಮಿಷನ್